ಆತ್ಮೀಯರೇ, ಈ ದಿನ ನಾನು ಆದಿಗುರು ಶ್ರೀ ಶಂಕರಾಚಾರ್ಯರ ಕುರಿತು ಸಂಕ್ಷಿಪ್ತವಾದ ಮಾಹಿತಿಯನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಆದಿಗುರು ಶ್ರೀ ಶಂಕರಾಚಾರ್ಯರ ಬಗ್ಗೆ ಎಷ್ಟು ಹೇಳಿದ್ರೂ ಅದು ಅಲ್ಪವೇ. ನಮ್ಮ ಹಿಂದೂ ಸನಾತನ ಧರ್ಮದ ಸಂಸ್ಕೃತಿಯನ್ನು ಇಡೀ ಜಗತ್ತಿಗೆ ಸಾರಿದ ಆಚಾರ್ಯತ್ರಯರಲ್ಲಿ ಶ್ರೀ ಶಂಕರಾಚಾರ್ಯರು ಮೊದಲಿಗರು. ಇಂದು ನಮ್ಮ ಸನಾತನ ಧರ್ಮ ಭದ್ರವಾಗಿ ಬೇರೂರಿದೆ ಅನ್ನೋದಕ್ಕೆ ಶ್ರೀ ಶಂಕರಾಚಾರ್ಯರು ನೀಡಿದಂತಹ ಕಾಣಿಕೆ, ಅವರ ಸಾಧನೆ ಅದ್ಭುತ, ಅಮೂಲ್ಯವಾದದ್ದು. ಕೇವಲ ಒಬ್ಬ ವ್ಯಕ್ತಿ ತನ್ನ ಮೂವತ್ತೆರಡು ವರ್ಷದ ಬದುಕಿನ ಕಾಲಾವಧಿಯಲ್ಲಿ ಇಷ್ಟೊಂದು ಅಗಣಿತ ವಿದ್ಯೆ, ಜ್ಞಾನ, ಬೋಧನೆ ಅಲ್ಲದೆ ಕಾಲ್ನಡಿಗೆಯಲ್ಲಿ ಇಡೀ ಭಾರತ ದೇಶವನ್ನು ಸಂಚಾರ ಮಾಡಿ ನಮ್ಮ ಸನಾತನ ಧರ್ಮವನ್ನು ಭದ್ರವಾಗಿ ಬೇರೂರಿಸಿ ಅಜರಾಮರಾದರು ಎಂಬುದಕ್ಕೆ ಯಾವ ಮಾತಿನಿಂದ ವರ್ಣಿಸೋದಕ್ಕೆ ಸಾಧ್ಯ ಸ್ನೇಹಿತರೆ? ಶ್ರೀ ಶಂಕರಾಚಾರ್ಯರ ಜೀವಿತಾವಧಿ ಕ್ರಿಸ್ತ ಶಕ ಎಂಟುನೂರ ಇಪ್ಪತ್ತು ಅಂತಾರೆ, ಕೆಲವು ಪಂಡಿತರು ಕ್ರಿಸ್ತ ಶಕ ಏಳ್ನೂರ ಎಂಬತ್ತೆಂಟು ಅಂತಾರೆ. ಮತ್ತೆ ಕೆಲವು ಜ್ಞಾನ ಪಿಪಾಸಿಗಳು ಶ್ರೀ ಶಂಕರರು ಕ್ರಿಸ್ತ ಪೂರ್ವದಲ್ಲೇ ಇದ್ದರು ಅನ್ನುವಂತಹ ಮಾತು ಇದೆ. ಶ್ರೀ ಶಂಕರಾಚಾರ್ಯರನ್ನು ಶಂಕರಂ ಲೋಕಶಂಕರಂ ಅಂತ ಹೇಳಿ ಉಲ್ಲೇಖಿಸಲಾಗಿದೆ. ಇಡೀ ಲೋಕಕ್ಕೆ, ಜಗತ್ತಿಗೆ ಶುಭವನ್ನು ಮಂಗಳವನ್ನು ನೀಡುವವರು ಅನ್ನುವಂತಹ ಅರ್ಥ. ಈ ಶಂಕರಾಚಾರ್ಯರು ಹಿಂದೆ ಚೇರ ಸಾಮ್ರಾಜ್ಯ ಅಂದರೆ ಕೇರಳ ರಾಜ್ಯಕ್ಕೆ ಹೇಳ್ತಾ ಇದ್ರು. ಅಲ್ಲಿರುವಂತಹ ಕಾಲಟಿ ಅನ್ನುವಂತಹ ಗ್ರಾಮದಲ್ಲಿ ನಂಬೂದಿರಿ ಬ್ರಾಹ್ಮಣರಾದಂತಹ ಶಿವಗುರು ಮತ್ತು ಆರ್ಯಾಂಬ ದಂಪತಿಯರ ಮಗುವಾಗಿ ವಿಭವ ಸಂವತ್ಸರದ ವೈಶಾಖ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿಯಂದು ಜನಿಸಿದರು ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾದಂತಹ ವಿಚಾರ. ಸ್ನೇಹಿತರೆ, ಶಂಕರಾಚಾರ್ಯರ ಬಗ್ಗೆ ಒಂದು ಚಿಕ್ಕ ಶ್ಲೋಕ ಇದೆ. ಅದರಲ್ಲಿ ಪೂರ್ಣವಾದಂಥ ಅವರ ಸಾಧನೆಯನ್ನು ಎಷ್ಟು ಚಂದವಾಗಿ ವರ್ಣಿಸಿದ್ದಾರೆ ಅಂತಂದರೆ, ಅಷ್ಟವರ್ಷೇ ಚತುರ್ವೇದಿ, ದ್ವಾದಶೇ ಸರ್ವಶಾಸ್ತ್ರವೇತ್, ಷೋಡಶೇ ಕೃತವಾನ್ ಭಾಷ್ಯಂ, ದ್ವಾತ್ರಿಂಶೆ ಮುನಿರಭ್ಯಗಾತ್. ಅಂದರೆ ಎಂಟನೇ ವರ್ಷಕ್ಕೆ ನಾಲ್ಕು ವೇದಗಳನ್ನು ಕಲ್ತಂಥವ್ರು, ಹನ್ನೆರಡನೇ ವರ್ಷಕ್ಕೆ ಸರ್ವಶಾಸ್ತ್ರಗಳನ್ನು ಅರಿತವರು, ಹದಿನಾರನೇ ವರ್ಷದಲ್ಲಿ ಭಾಷ್ಯಗಳನ್ನು ಬರೆದವರು, ಮೂವತ್ತೆರಡನೇ ವರ್ಷದಲ್ಲಿ ಕಾಲವಾದಂತಹ ಮಹಾನ್ ದಿವ್ಯ ಚೇತನ ಈ ಶಂಕರಾಚಾರ್ಯರು ಅನ್ನೋದನ್ನು ಈ ಶ್ಲೋಕ ಎಷ್ಟು ಸುಂದರವಾಗಿ ವರ್ಣಿಸಿದೆ ನೋಡಿ. ಸ್ನೇಹಿತರೆ, ಶಂಕರರ ಬಾಲ್ಯ ಹೇಳೋಕೆ ಹೋದರೆ ಬಹಳ ದುಃಖದ ವಿಚಾರ ಅಂದರೆ, ಶಂಕರಾಚಾರ್ಯರ ತಂದೆ ಶಿವಗುರುವನ್ನು ಅವರು ಬಹಳ ಅಲ್ಪ ಬಾಲ್ಯದಲ್ಲಿಯೇ ಪಿತೃವಿಯೋಗಕ್ಕೆ ಒಳಗಾಗ್ತಾರೆ. ತಾಯಿಯ ಆಶ್ರಯದಲ್ಲಿ ಬೆಳೆದಂಥ ಶಂಕರರಿಗೆ ಬಾಲ್ಯದಲ್ಲಿಯೇ ತಾವು ಸನ್ಯಾಸಿ ಆಗಬೇಕು ಅನ್ನುವಂತಹ ಪ್ರಬಲ ಇಚ್ಛೆ. ಆದರೆ ತಾಯಿಗೆ ಒಬ್ಬನೇ ಮಗ, ಗಂಡ ಬೇರೆ ಇಲ್ಲ. ಅಂತಹ ತಾಯಿ ತನ್ನ ಆಸರಿಗೆ ಪ್ರೀತಿಯ ಮಗ ಸನ್ಯಾಸಿಯಾಗೋದು ಆಕೆಗೆ ಇಷ್ಟ ಇರೋದಿಲ್ಲ. ಆದರೆ ದೈವಿಚ್ಛೆಯೋ ಅಥವಾ ಶಂಕರರ ಸಾಧನೆಗೆ ಪೂರಕವೋ ಅನ್ನುವಂತೆ ಒಮ್ಮೆ ಶಂಕರರು ಈ ಕಾಲಡಿಯಲ್ಲಿರುವಂತಹ ಪೂರ್ಣಾ ನದಿಯಲ್ಲಿ ಸ್ನಾನ ಮಾಡ್ತಾ ಇರಬೇಕಾದ್ರೆ ಮೊಸಳೆ ಒಂದು ಅವರ ಕಾಲನ್ನು ಹಿಡಿದುಕೊಳ್ಳತ್ತೆ. ಆಗ ಶಂಕರರು, ಅಮ್ಮ, ಮೊಸಳೆ ನನ್ನ ಕಾಲನ್ನು ಹಿಡಿದುಕೊಂಡಿದೆ, ನನ್ನ ಬದುಕಿನ ಆಸೆ ಸನ್ಯಾಸಿ ಆಗಬೇಕು ಅಂತ, ನೀನೇನಾದರೂ ನನಗೆ ಸನ್ಯಾಸಿಯಾಗೋದಕ್ಕೆ ಅನುಮತಿ ನೀಡಿದರೆ ಈ ಮೊಸಳೆ ನನ್ನ ಕಾಲನ್ನು ಬಿಡಬಹುದು ಅಂತಾರೆ. ವಿಧಿ ಇಲ್ಲದೆ ತಾಯಿ ತನ್ನ ಮಗ ಬದುಕಿದರೆ ಸಾಕು, ಸನ್ಯಾಸಿ ಆದರೂ ಪರವಾಗಿಲ್ಲ ಅಂತ ಹೇಳಿ ಆಕೆ ಒಪ್ಪಿಗೆ ಕೊಟ್ಟಾಗ ಶಂಕರರ ಕಾಲನ್ನು ಮೊಸಳೆ ಬಿಡೋತೆ ಅನ್ನುವಂಥ ಮಾತು. ನಂತರ ಶ್ರೀ ಶಂಕರರು ಕೇವಲ ತಮ್ಮ ಎಂಟನೇ ವಯಸ್ಸಿನಲ್ಲಿ ಓಂಕಾರೇಶ್ವರದಲ್ಲಿ ಗೌಡಪಾದರಾದಂತಹ ಶಿಷ್ಯರಾದಂತಹ ಗೋವಿಂದ ಭಗವತ್ಪಾದರಿಂದ ಸನ್ಯಾಸಾಶ್ರಮವನ್ನು ಸ್ವೀಕರಿಸ್ತಾರೆ. ಶ್ರೀ ಶಂಕರರು ಸಾರಿದ ಅದ್ವೈತ ಸಾರವೇ ಜಗತ್ತು ಮಿಥ್ಯ, ಬ್ರಹ್ಮೈವ ಸತ್ಯಂ. ಅಂದರೆ ಆತ್ಮ ಮತ್ತು ಬ್ರಹ್ಮ ಬೇರೆಯಲ್ಲ, ಎಲ್ಲರೂ ಶಿವನ ಸ್ವರೂಪವೇ. ಜ್ಞಾನವನ್ನು ಸಂಪಾದಿಸದೆ ಹೊರತು ಅವಿದ್ಯೆ ಅನ್ನೋದು ನಾಶ ಆಗೋದಿಲ್ಲ ಅನ್ನುವಂತಹ ಅವರ ಬೋಧನೆ ಸಾರ್ವಕಾಲಿಕ ಸತ್ಯ ಅನಿಸ್ಕೊಂಡಿದೆ. ಶ್ರೀ ಶಂಕರಾಚಾರ್ಯರು ಉಪನಿಷತ್ತು, ಬ್ರಹ್ಮಸೂತ್ರ, ಭಗವದ್ಗೀತೆಗೆ ಭಾಷ್ಯವನ್ನು ಬರೆದಿರೋದು ಮಾತ್ರ ಅಲ್ಲದೆ ತಮ್ಮ ವಾದಗಳಿಂದ ಅನೇಕ ಅನೇಕ ಪಂಡಿತರುಗಳನ್ನು ಸೋಲಿಸ್ತಾರೆ. ಶಂಕರರನ್ನು ಸರ್ವಜ್ಞ ಹಾಗೂ ಜಗದ್ಗುರು ಅನ್ನುವಂತಹ ಗೌರವ ಅವರಿಗಿದೆ. ಸ್ನೇಹಿತರೆ, ಶಂಕರಾಚಾರ್ಯರ ಶಿಷ್ಯರು, ಪ್ರಮುಖ ಶಿಷ್ಯರು ಪದ್ಮಪಾದಾಚಾರ್ಯರು, ಸುರೇಶ್ವರಾಚಾರ್ಯರು, ಹಸ್ತಮಲಕಾಚಾರ್ಯರು ಮತ್ತು ತೋಟಕಾಚಾರ್ಯರು.
ಶಂಕರಾಚಾರ್ಯರು ನಮ್ಮ ಭಾರತದ ನಾಲ್ಕು ದಿಕ್ಕಿನಲ್ಲಿ ಸಂಚರಿಸಿ ಪುರಿಯಲ್ಲಿ ಗೋವರ್ಧನ ಪೀಠ, ದ್ವಾರಿಕೆಯಲ್ಲಿ ಕಾಳಿಕಾ ಮಠ, ಬದರಿನಾಥ್ನಲ್ಲಿ ಜ್ಯೋತಿರ್ಮಠ ಹಾಗೂ ಶೃಂಗೇರಿಯಲ್ಲಿ ಶಾರದಾ ಪೀಠಗಳನ್ನು ಸ್ಥಾಪನೆ ಮಾಡಿ ಈ ಶಿಷ್ಯರುಗಳನ್ನು ನೇಮಕ ಮಾಡಿದ್ರು ಅನ್ನುವಂತಹದ್ದು ತಮ್ಮೆಲ್ಲರಿಗೂ ತಿಳಿದಂಥ ವಿಚಾರ. ಸ್ನೇಹಿತರೆ, ಶಂಕರಾಚಾರ್ಯರು ಹದಿನೆಂಟು ಭಾಷ್ಯ ಗ್ರಂಥಗಳನ್ನು, ಇಪ್ಪತ್ತ್ಮೂರು ಪ್ರಕರಣ ಗ್ರಂಥಗಳನ್ನು ಹಾಗೂ ಲೆಕ್ಕಕ್ಕೆ ಮೀರಿದಂಥ ಸ್ತೋತ್ರಗಳನ್ನು, ಧ್ಯಾನ ಪದ್ಯಗಳನ್ನು ರಚಿಸಿ ಪಂಡಿತ ಪಾಮರರುಗಳಿಗೆ ಗುರುವಾಗಿದ್ದಾರೆ. ನೀವು ಕೇಳಿದ್ದೀರಿ, ಗಣೇಶನ ಬಗ್ಗೆ ಬರೆದಂತಹ ಮಹಾಗಣೇಶ ಪಂಚರತ್ನ ಸ್ತೋತ್ರ, ಗಣೇಶ ಭುಜಂಗ ಸ್ತೋತ್ರ ಅನ್ನುವಂಥದ್ದು, ಹಾಗೆ ಶಿವನ ಬಗ್ಗೆ ದ್ವಾದಶ ಜ್ಯೋತಿರ್ಲಿಂಗ ಸ್ತೋತ್ರದ ಬಗ್ಗೆ ಶಿವಾಷ್ಟಕವನ್ನು, ಹಾಗೆ ಕಾಲಭೈರವಾಷ್ಟಕವನ್ನು, ಹೀಗೆ ಶಿವನ ಬಗ್ಗೆ ಅನೇಕ ಸ್ತೋತ್ರಗಳನ್ನು ರಚನೆ ಮಾಡಿದ್ದಾರೆ. ಹಾಗೇನೆ ವಿಷ್ಣು ಬಗ್ ವಿಷ್ಣುವಿನ ಬಗ್ಗೆಯೂ ಸಹ ನಾರಾಯಣ ಸ್ತೋತ್ರ, ವಿಷ್ಣು ಭುಜಂಗ ಸ್ತೋತ್ರ, ಹೀಗೆ ಕೃಷ್ಣಾಷ್ಟಕಂ, ಲಕ್ಷ್ಮೀ ನೃಸಿಂಹ ಸ್ತೋತ್ರ ಮೊದಲಾದವುಗಳನ್ನು ಬರೆದಿರೋದನ್ನು ನೋಡಿದಿರಿ. ಹಾಗೆ ಗೋವಿಂದಾಷ್ಟಕಂ ಬಹಳ ಫೇಮಸ್ ಆಗಿರುವಂತಹ ಪದ್ಯ. ಹಾಗೇನೆ ಈ ಶಕ್ತಿಪರ ಭಕ್ತಿಯ ಸ್ತೋತ್ರವನ್ನು ಮೀನಾಕ್ಷಿ ಸ್ತೋತ್ರ, ಲಲಿತ ಪಂಚಕ, ಹೀಗೆ ಅನ್ನಪೂರ್ಣ ಸ್ತೋತ್ರ, ಕನಕಧಾರ ಸ್ತೋತ್ರ ಹೇಳ್ತಾ ಹೋದರೆ ಇದಕ್ಕೆ ಕೊನೆಯೇ ಇಲ್ಲ ಸ್ನೇಹಿತರೆ. ಒಮ್ಮೆ ಆಶ್ಚರ್ಯ ಆಗುತ್ತೆ, ಕೇವಲ ಅವರು ತಮ್ಮ ಎಂಟೇ ವರ್ಷದಲ್ಲಿ ನಾಲ್ಕು ವೇದಗಳನ್ನ ಕಲ್ತಿದ್ರು. ಹನ್ನೆರಡು ವರ್ಷಕ್ಕೆ ಸರ್ವಶಾಸ್ತ್ರಗಳನ್ನು ಅರಿತು ಹದಿನಾರನೇ ವಯಸ್ಸು ಅಂದರೆ ಇನ್ನೂ ಬಾಲ್ಯಾವಸ್ಥೆ ಇದ್ದ ಹಾಗೆ ಅಲ್ಲಿ ಭಾಷೆಗಳನ್ನು ಬರೆದ್ರು ಅಂತಂದರೆ ಅದನ್ನು ಯಾವ ವ್ಯಕ್ತಿ ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ನಾವು ಯೋಚನೆ ಮಾಡಬೇಕು. ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನಾಲ್ಕು ಮಠಗಳು, ನಾಲ್ಕು ಭಾರತ ದಿಕ್ಕಿನಲ್ಲಿರುವಂಥದ್ದು. ಶ್ರೀ ಶಂಕರಾಚಾರ್ಯರ ಬದುಕಿನ ಬಗ್ಗೆ, ಸಾಧನೆಯ ಬಗ್ಗೆ ಮಾಧವೀಯ ಶಂಕರ ದಿಗ್ವಿಜಯ, ಗುರುವಂಶ ಕಾವ್ಯ ಅನ್ನುವಂಥದ್ದು ಉಲ್ಲೇಖಿಸಿದೆ. ಆದರೆ ನಮ್ಮ ಇತಿಹಾಸ ಹಿಸ್ಟ್ರಿಯೊಳಗೆ ಸರಿಯಾದಂಥ ಕಾಲವನ್ನು ನಾವು ನಿರ್ಣಯ ಮಾಡೋಕ್ಕಾಗಲಿಲ್ಲ. ನಮ್ಮ ಎಲ್ಲ ಇದರಲ್ಲೂ ಹಾಗೆ ಆಗಿರೋದು. ಆದರೆ ನಮ್ಮ ಸನಾತನ ಧರ್ಮಕ್ಕೆ ಸಂಕಟ ಒದಗಿದಾಗ ಎಲ್ಲೆಲ್ಲೂ ಮೂಢನಂಬಿಕೆ, ಡಂಬಾಚಾರ ಇಂಥವೆಲ್ಲ ತಾರಕೇರಿದಂಥ ಸಂದರ್ಭದಲ್ಲಿ ಶಂಕರರು ಜನ್ಮ ತಾಳಿ ತಮ್ಮ ಕೇವಲ ಮೂವತ್ತೆರಡು ವಯ ವರ್ಷಗಳಲ್ಲಿ ಹಿಂದೂ ಸನಾತನ ಧರ್ಮಕ್ಕೆ ಕಾಯಕಲ್ಪ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡಿದ್ರು ಅನ್ನುವಂಥದ್ದು ದೊಡ್ಡ ವಿಚಾರ. ಶರಣು ಶರಣು ಶ್ರೀ ಜಗದ್ಗುರು ಶ್ರೀ ಶಂಕರಾಚಾರ್ಯ ನಮೋ ನಮೋ.